ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗಣಪತಿ ಹಬ್ಬಕ್ಕೆ ಪಿಒಪಿ ಗಣಪತಿಗಳಿಗೆ ಹೆಚ್ಚು ಬೇಡಿಕೆ ಇದ್ದು, ಸ್ಥಳೀಯ ಪರಿಸರ ಸ್ನೇಹಿ ಪೇಪರ್ ಮತ್ತು ಮಣ್ಣಿನ ಗಣಪತಿಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲಿ ನೋಡಿದರೂ ಕಲರ್ ಕಲರ್ ಗಣಪತಿಗಳ ತಯಾರಿಯಲ್ಲಿ ಇರುವ ಕುಂಬಾರ ಕಲಾವಿದರು. ಆದರೆ ಆಂಧ್ರದ ಪಿಒಪಿ ಗಣಪತಿಗೆ ಇರುವ ಬೇಡಿಕೆ ಕರ್ನಾಟಕದ ಮಣ್ಣಿನ ಹಾಗೂ ಪೇಪರ್ ಗಣಪತಿಗಳಿಗೆ ಬೇಡಿಕೆ ಇಲ್ಲದಂತಾಗಿದೆ. ಕರ್ನಾಟಕದಲ್ಲಿ ಬ್ಯಾನ್, ಆಂಧ್ರದಲ್ಲಿ ಪರ್ಮಿಷನ್. ಕರ್ನಾಟಕದಲ್ಲಿ ಬ್ಯಾನ್ ಆಗಿರುವ ಪಿಒಪಿ ಗಣಪತಿಗಳು ಆಂಧ್ರದಿಂದ ಕರ್ನಾಟಕದ ಮೂಲೆ ಮೂಲೆಗೆ ಸರಬರಾಜು ಆಗುತ್ತಿದೆ. ಇದರಿಂದ ಸ್ಥಳೀಯ ಗಣಪತಿ ತಯಾರಕರಿಗೆ ದೊಡ್ಡದಾದಂತಹ ಹೊಡೆತ ಬಿದ್ದಿದೆ. ಪುರವಾರ ಗ್ರಾಮ ಪಂಚಾಯಿತಿಯ ಗಂಗಾಕಾರನಹಳ್ಳಿ ಗ್ರಾಮದ ಹನುಮಂತರಾಯಪ್ಪ ಹಾಗೂ ಮೋಹನ್ ಕುಟುಂಬಸ್ಥರಿಂದ ಸುಮಾರು 80 ವರ್ಷದಿಂದ ಪರಿಸರ ಸ್ನೇಹಿ ಗಣಪತಿಗಳು ತಯಾರು ಮಾಡುತ್ತಾ ಬಂದಿದ್ದಾರೆ. ಇವರು ಸ್ಥಳೀಯ ಗ್ರಾಮದ ಸುಮಾರು 15ಕ್ಕೂ ಹೆಚ್ಚು ಕುಟುಂಬಸ್ಥರು ಈ ಪರಿಸರ ಸ್ನೇಹಿ ಗಣಪತಿ ತಯಾರಿಕೆಯಿಂದ ಕುಟುಂಬದ ನಿರ್ವಹಣೆ ನಡೆಸುತ್ತಿರುವ ಮಹಿಳೆಯರು. ಆದರೆ ಕೊಡ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಕನಹಳ್ಳಿ ಗ್ರಾಮದ ಗಂಗಾಧರಪ್ಪ ಕುಟುಂಬಸ್ಥರು ಸುಮಾರು ವರ್ಷಗಳಿಂದ ಗೌರಿ ಗಣೇಶ ಮೂರ್ತಿಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಾರೆ. ಆಂಧ್ರಪ್ರದೇಶದಲ್ಲಿ ಪಿಒಪಿ ಗಣಪತಿಗಳನ್ನು ಮಾಡಲು ಸರ್ಕಾರ ಅನುಮತಿಯನ್ನ ನೀಡಿದ್ದು, ಕರ್ನಾಟಕದಲ್ಲಿ ಪಿಒಪಿ ಗಣಪತಿ ಮೂರ್ತಿಗಳನ್ನು ತಯಾರು ಮಾಡಲು ಅನುಮತಿ ಇಲ್ಲದೇ ಇರುವುದರಿಂದ ಗಣಪತಿ ಮೂರ್ತಿ ತಯಾರು ಮಾಡುವ ಕಲಾವಿದರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆಂಧ್ರಪ್ರದೇಶದಲ್ಲಿ ತಯಾರಾಗುವ ಪಿಒಪಿ ಗಣಪತಿಗಳಿಗೆ ಹೆಚ್ಚು ಬೇಡಿಕೆ ಇದ್ದು, ಕರ್ನಾಟಕದಲ್ಲಿನ ಮಣ್ಣಿನ ಗಣಪತಿಗಳಿಗೆ ಬೇಡಿಕೆ ಇಲ್ಲದಂತಾಗಿದೆ. ಇಲ್ಲಿನ ಸ್ಥಳೀಯ ಗಣಪತಿ ಮೂರ್ತಿ ತಯಾರು ಮಾಡುವ ಕಲಾವಿದರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. Viva news Kannada.
Sir, ನನ್ನ ಹೆಸರು ಮೋಹನ್ ಕುಮಾರ್ TH ಅಂತ, ಇಲ್ಲಿ ಗಮಕಾರನಹಳ್ಳಿಯವರು, ಇಲ್ಲೇ ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆಯವರು. ನಾವು ಇಲ್ಲೇ ಸುಮಾರು ನಮ್ಮ ತಂದೆ ಕಾಲದಿಂದ ನಾವು ಗಣಪತಿ ಇಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ವರ್ಷದಿಂದಲೂ ನಾವು ಇಲ್ಲಿ ಗಣಪತಿಗಳು ಒಳ್ಳೆ ಡಿಸೈನ್ ಡಿಸೈನ್ ಗಣಪತಿಗಳೆಲ್ಲ ಮಾಡ್ತಾಯಿದ್ದೀವಿ. ಪರಿಸರ ಸ್ನೇಹಿ ಗಣಪತಿಗಳು ಮಾಡ್ತಾಯಿದ್ದೀವಿ, ಮಣ್ಣಿನ ಗಣಪತಿಗಳು, ಎಲ್ಲ ಗಣಪತಿಗಳು ಮಾಡ್ತಾಯಿದ್ದೀವಿ. ನಮ್ಗೆ ಯಾವುದೇ ಆದಂಥ ಬೆಲೆಗಳು ಸಿಗ್ತಾ ಇಲ್ಲ. ಕಾರಣ ಏನಂದರೆ ಎಲ್ಲ POP Ganapati ಬಂದ್ಬಿಟ್ಟು ಎಲ್ಲ ಈ ಪಕ್ಕದ ಆಂಧ್ರದಿಂದ ತರಿಸ್ತಾ ಇದ್ದಾರೆ. ಈಗೆಲ್ಲ ಪಕ್ಕ ಪಕ್ಕ ಗ್ರಾಮಗಳೆಲ್ಲ ಬರ್ತಾ ಇದ್ದಾವೆ. ಎಲ್ಲ ಆಂಧ್ರದಿಂದ ಯಾರು ತಡೆಗಟ್ತಾ ಇಲ್ಲ. ನಾವೆಲ್ಲ ಎಲ್ಲ ಕಡೆ ಕೇಳಿ ಹೋಗಿ ನೋಡಿದ್ರು ನಾವು POP ಅದಕ್ಕೆ ರೇಟ್ ಜಾಸ್ತಿ ಹೇಳ್ತಿದ್ದಾರೆ, ನಮ್ಮದಕ್ಕೆ ರೇಟ್ ಕಮ್ಮಿ ಕೇಳ್ತಿದ್ದಾರೆ. ಯಾರು ಬಂದು ನಮ್ಗೆ ಯಾರು ಗುರುತಿಸ್ತಾನಲ್ಲ, ನಮ್ಗೆ ಕೇಳ್ತಾನಲ್ಲ, ಬಂದು ಬಂದು ಯಾರು ಬಂದ್ರೂ ಎಲ್ಲ ಅವ್ರನ್ನ ಗಣಪತಿಗಳವ್ರು ಕೇಳ್ತಿದ್ದಾರೆ. ಬರೀ POP ಕೊಡಿ, POP ಕೊಡಿ ಅಂತಿದ್ದಾರೆ. ಮತ್ತು POP ನಾವು ಮಾಡ್ತಾ ಇಲ್ಲ. ಬರೀ ಮಣ್ಣಿನ ಗಣಪತಿ ನಮ್ಮ ಹತ್ರ ಇರೋದು ನಮ್ಗೆ ಯಾರು ಕೇಳ್ತಾ ಇಲ್ಲ. ನಮ್ದು ಇಲ್ಲಿ ಒಳ್ಳೆ ಇದಕ್ಕೂ ನಮಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ ನಮಗೆ. ನೀವು ಆದಷ್ಟು ಅದನ್ನು ತಡೆಗಟ್ಬಿಟ್ರೆ ನಮ್ಗೆ ಇಲ್ಲಿ ಹತ್ತು ಇದು ನಂಬಿ ಮಾಡ್ತಾರೆ ಕುಟುಂಬ, ಸುಮಾರು ಕುಟುಂಬಗಳಿದ್ದಾವೆ ನಂಬಿ ಜೀವನ ಮಾಡ್ತಾ ಇದ್ವಿ. ಅವೆಲ್ಲ ಒಳ್ಳೆ ಬೆಳೆ ಸಿಗ್ದಂಗೆ ಆಗ್ತದೆ, ಒಳ್ಳೆ ಉತ್ತಮವಾದ ಇದ್ದಂಗೆ ಆಗುತ್ತೆ ನಮಗೆ. ಆಮೇಲೆ ನಮ್ಮ ಹತ್ರ ಗುರುತಿಸಿ ಎಲ್ಲೇ ಯಾವುದೇ ಭಾಗದಲ್ಲಿ ಆಗಲಿ, ನಮ್ದು ಯಾವುದೋ ಒಂದು ಇದರಲ್ಲ ಕಾರ್ಯಕ್ರಮದಲ್ಲಾಗಲಿ, ಇಂಥ ಕಲಾವಿದರು ನಮ್ಮ ಜಿಲ್ಲೆಯಲ್ಲಿದ್ದಾರೆ, ನಮ್ಮ ತಾಲೂಕಲ್ಲಿದ್ದಾರೆ ಅಂತ ಕರೆದು ಒಂದು ಒಂದು ಶಾಲೆ, ಒಂದು ಹೂನಾರನ್ನು, ಒಂದು ಏನೋ ಒಂದು ನಮ್ಗೊಂದು ಕೊಡ್ತಾ ಇಲ್ಲ. ಅದನ್ನು ನಮ್ಗೆ ಗುರುತಿಸಿ ನಮ್ಮ ಕಲಾವಿದರಿಗೆ ಒಂದು ಬೇಜಾನ್ ಕಲಾವಿದರು ನಮ್ಮ ತುಮಕೂರು ಜಿಲ್ಲೆಯಲ್ಲಿದ್ದಾವೆ.
ಬ್ಯಾಂಕ್ ಒಂದು ಸಾಲ,
ನಾವು ಇದನ್ನ ನಮಗೆ ಜೀವನ ಮಾಡ್ತಾ ಇದೀವಿ. ನಾವು ನಮ್ಮಿಂದ ಸುಮಾರು 100-150 ಕುಟುಂಬಗಳು ನಾವು ಇದನ್ನ ನಂಬಿ ಜೀವನ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೂ ಒಳ್ಳೆ
ಸರ್ಕಾರ ಯಾವುದೇ ಸವಲತ್ತು.
ನೀವು ಮಾತಾಡೋಣ.
ಇದಿದೆ.
ಅವ್ರಿಗೂ ಅವ್ರ ಪಾಪ ನಮ್ಮನ್ನೇ ನಂಬಿ ನಾವು ಈ ಜೀವನ ಮಾಡ್ತಾ ಇದ್ದೇವೆ. ಅವರೆಲ್ಲ ಕುಟುಂಬಗಳೆಲ್ಲ ಬೈಲಿ ಬರಬೇಕು. ಯಾಕೆಂದ್ರೆ ಆದಷ್ಟು ನೀವು POP ತಡೆಗಟ್ಬಿಟ್ರೆ ನಮಗೂ ಇದು ನಮ್ಮ ನಾವು ಮಾಡಿರೋ ಒಂದು ಪ್ರಾಡಕ್ಟ್ಗೂ ಒಳ್ಳೆ ಬೆಲೆ ಸಿಗ್ತದೆ ಅಂತ ನಾವು ಹೇಳ್ತಾ ಇದ್ದೀವಿ ಸರ್ ನಮಗೆ.
ನಾವಿಲ್ಲೇ ಮದುವೆ ಆಗಿದ್ದು, 22 ವರ್ಷ ಆಯಿತು ಮದುವೆ ಆಗಿ. ಇಲ್ಲಿ ನಮ್ಮ ಪ್ರತಿಫಲ ಇದೆ ಗಣೇಶ ಕೆಲಸನೇ ಮಾಡೋದು. ನಮ್ಮ ತವ್ರ ಮನೆ ಏನೋ ಮಾಡ್ತಾರೆ ಎಲ್ಲ, ಇಲ್ಲಿ ಬಂದೆಲ್ಲ ನಾವು ಕಲ್ತೆಲ್ಲ ಇದು ಮಾಡಿದ್ದು, ಚೆನ್ನಾಗಿ ಮಾಡ್ತಾ ಇದ್ದೀವಿ. ಅದು ಜನದೇನು ಅಂತಂದರೆ POP ಜಾಸ್ತಿ ಇದು ಕಡೆ ಬಂದ್ಬಿಟ್ಟು ನಮ್ಗೆ ಗಣೇಶನಿಗೆ ಸ್ವಲ್ಪ ಬೇಡಿಕೆ ಕಮ್ಮಿ ಆಗಿದೆ. ಅದು ಸ್ವಲ್ಪ ಅಲಂಕಾರ ಜಾಸ್ತಿ ಮಾಡೋದಕ್ಕೆ ಸ್ವಲ್ಪ ಡಿಮ್ ಆಗಿರೋದಕ್ಕೆ ಅದನ್ನು ತಗೊಂತಾರೆ. ನಮ್ಮ ಇದನ್ನ ಯಾರು ಕೇಳ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ನಮಗೆ ಇದಾಗೈತೆ. ಏನು ಸ್ವಲ್ಪ ಅದು POP ಸ್ವಲ್ಪ ಇದು ಮಾಡಿಬಿಟ್ಟು ಗಣೇಶನ ನಮ್ಮ ಮಣ್ಣಿನ ಕೆಲಸಕ್ಕೆ ಸ್ವಲ್ಪ ಬೆಂಬಲ ಮಾಡಬೇಕು ಅಂತ ಇದು ಮಾಡ್ತೀವಿ ಸರ್.